ಸ್ನೇಹಿತರೆ ನಮಸ್ಕಾರ. ಹಿಂದೂ ಸಮಾಜದಲ್ಲಿ ವರ್ಣ ವ್ಯವಸ್ಥೆ, ಜಾತಿ ಪದ್ಧತಿ, ಮೂಢನಂಬಿಕೆಗಳು ಸಂಪೂರ್ಣವಾಗಿ ನಾಶವಾಗುವವರೆಗೂ ಹಿಂದೂ ಧರ್ಮದಲ್ಲಿ ಸಮಾನತೆಯನ್ನ ನಿರೀಕ್ಷಿಸುವುದು ಅಸಾಧ್ಯ ಅಂತ ಸ್ವತಃ ಈ ನಾಡಿನ ರಾಷ್ಟ್ರಕವಿ ಕುವೆಂಪುರವರೇ ಹೇಳ್ತಾರೆ. ಈ ದೇಶದಲ್ಲಿ ಸಮಾನತೆಗಾಗಿ ಹೋರಾಡಿದಂತಹ 90% ಸಂಘಟನೆಗಳಲ್ಲಿ ದಲಿತ ಪರ ಸಂಘಟನೆಗಳು ಮಾತ್ರ ಈ ದೇಶದಲ್ಲಿ ಸಮಾನತೆಗಾಗಿ ಹೋರಾಟ ಮಾಡಿದ್ದಾರೆ. ಅವರಿಗೆ ಮಾತ್ರ ಭಾರತದಲ್ಲಿ ಸಮಾನತೆ ಬೇಕು ಅಂತ ಅನಿಸಿದೆ. ಯಾಕಂದ್ರೆ ತಲಾತಲಾಂತರಗಳಿಂದ ತುಳಿತಕ್ಕೆ ಒಳಗಾಗಿ ತಮಗೆ ಸಮಾಜದಲ್ಲಿ ಬೇಕಾದಂತಹ ಘನತೆ, ಗೌರವ ಸಿಗದೇ ಇರೋ ಒಂದು ಕಾರಣಕ್ಕಾಗಿ ಅದನ್ನ ಪಡೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಸಮಾನತೆಗಾಗಿ ಈ ಹೋರಾಟಗಳು ನಡೆದಿದೆ. ರಾಷ್ಟ್ರಕವಿ ಕುವೆಂಪುರವರು ಹೇಳಿದ್ರಲ್ಲಿ ಯಾವುದೇ ರೀತಿಯಾದಂತಹ ತಪ್ಪಿಲ್ಲ. ಅವರನ್ನ ಈ ಒಂದು ಮಾತನ್ನ ಹೇಳಿದಕ್ಕಾಗಿ ಕೆಲವೊಂದಿಷ್ಟು ಮೇಲ್ವರ್ಗದ ಜಾತಿಯ ಜನರು ಅವರನ್ನ ತುಳಿತಕ್ಕೆ ಒಳಪಡಿಸಿದ್ರು. ಅವರು ಸಮಾಜದಲ್ಲಿ ಅಷ್ಟೊಂದು ಒಳ್ಳೆಯ ಗೌರವ, ಘನತೆ ಇದ್ದಂತಹ ವ್ಯಕ್ತಿ ಇದ್ರೂ ಕೂಡ ಅವರಿಗೆ ಈ ಒಂದು ವಿಷಯದಲ್ಲಿ ಬಹಳ ಅಂದ್ರೆ ಬಹಳ ಅನ್ಯಾಯ ಆಗಿದೆ ಕುವೆಂಪುರವರಿಗೆ. ಸೊ ಇಲ್ಲಿ ನಾವೆಲ್ಲರೂ ಹಿಂದೂಗಳು, ನಾವೆಲ್ಲರೂ ಒಂದೇ ಅಂತ ಹೇಳ್ತಿದೀವಲ್ಲಪ್ಪ, ಸೋ ಕಾಲ್ಡ್ ಹಿಂದೂಗಳು, ಅವರಲ್ಲಿ ಮಾನವೀಯತೆ ಇತ್ತಪ್ಪ ಅಂತ ಹೇಳಿದ್ರೆ, ಸಮಾಜದಲ್ಲಿ ಸಮಾನತೆಯನ್ನ ತರಬೇಕು ಅನ್ನೋ ಒಂದು ಉದ್ದೇಶ ಇತ್ತಪ್ಪ ಅಂದ್ರೆ ಅಂತರ್ಜಾತಿ ವಿವಾಹಗಳಿಗೆ ಪ್ರೋತ್ಸಾಹವನ್ನ ಕೊಡ್ರಿ, ಅಂತರ್ಧರ್ಮೀಯದವರಿಗೆ ಮರ್ಯಾದೆ ಕೊಡೋದನ್ನ ಕಲೀರಿ, ಅವರ ಧರ್ಮವನ್ನ ಗೌರವಿಸುವುದನ್ನ ಕಲೀರಿ. ಅಂದಾಗ ಮಾತ್ರ ನಮ್ಮ ದೇಶದಲ್ಲಿ ಸಮಾನತೆ ಬರೋದಕ್ಕೆ ಸಾಧ್ಯ. ಹಿಂದೂಗಳು ನಾವೆಲ್ಲ ಒಂದು ಅನ್ನೋ ಒಂದು ಟ್ಯಾಗ್ ಲೈನ್ ಇದೆಯಲ್ಲ, ಈ ಲೈನಿನಲ್ಲಿ ಇರ್ತಕ್ಕಂತ ಭಾವನೆ ಎಲ್ಲ ವರ್ಗದವರಲ್ಲೂ ಬರಬೇಕು ಅನ್ನೋ ಒಂದು ಉದ್ದೇಶ ನಿಮ್ಮಲ್ಲಿ ಇತ್ತಪ್ಪ ಅಂದ್ರೆ, ಈ so called Hindutva, Hindu fire brand, Hindu ಹುಲಿ ಅಂತೇಳಿ ತಮಗ್ ತಾವೇ ಒಂದು ಬಿರುದನ್ನು ಕೊಟ್ಕೊಂಡಿದಾರಲ್ಲ, ನಿಮಗೆ ನಿಜವಾಗಲೂ ನಮ್ಮ ದೇಶದಲ್ಲಿ ಸಮಾನತೆ ಬರಬೇಕು ಅನ್ನೋದು ಉದ್ದೇಶ ಇತ್ತು ಅಂದ್ರೆ, ನೀವು ಮೊದಲು ಅಂತರ್ಧರ್ಮೀಯರ ಧಾರ್ಮಿಕ ಭಾವನೆಗಳಿಗೆ ಬೆಲೆ ಕೊಡೋದನ್ನ ಕಲೀರಿ ಮತ್ತು ನಮ್ಮ ಸಮಾಜದಲ್ಲಿ ಸಮಾನತೆಯನ್ನ ತರಬೇಕು ಅನ್ನೋ ಒಂದು ಉದ್ದೇಶ ನಿಮ್ಮಲ್ಲಿ ಇತ್ತು ಅಂದ್ರೆ ಅಂತರ್ಜಾತಿ ವಿವಾಹಗಳಿಗೆ ಪ್ರೋತ್ಸಾಹವನ್ನ ಕೊಡಿರಿ, ಅಂತರ್ಧರ್ಮೀಯರ ಧಾರ್ಮಿಕ ಭಾವನೆಗಳಿಗೆ ಬೆಲೆ ಕೊಡೋದನ್ನ ಕಲೀರಿ. ಅಂದಾಗ ಮಾತ್ರ ನಮ್ಮ ಸಮಾಜದಲ್ಲಿ ಒಂದು ಶಾಂತಿ ವಾತಾವರಣ, ಸಮಾಜದಲ್ಲಿ ಸಮಾನತೆ ರೂಪುಗೊಳ್ಳೋಕೆ ಸಾಧ್ಯ ಆಗುತ್ತೆ. ಸ್ನೇಹಿತರೆ, ನಾನು ಹೇಳಿರೋ ಒಂದು ಮಾತಲ್ಲಿ ಏನಾದ್ರೂ ತಪ್ಪು ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ನನ್ನ ಚಾನೆಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.